Shivamogga ಜಿಲ್ಲೆ ಸಾಗರ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಾಗರ ರೈತ ಉತ್ಪಾದಕರ ಸೌಹಾರ್ದ ಸಂಘ ಎಸ್ಎನ್ ನಗರ ಹೊಸ ಬಡಾವಣೆಯಲ್ಲಿ ಮೋಸ ವಂಚನೆಯಿಂದ ಕಾಳುಮೆಣಸನ್ನು ಮಾರಾಟ ಮಾಡಿದ್ದ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ವಿಶೇಷ ಕಾರ್ಯಾಚರಣೆ ನಡೆಸಿದ ಪೊಲೀಸರ ತಂಡ ಮೋಸ ವಂಚನೆಯಿಂದ ಕಾಳುಮೆಣಸನ್ನು ಮಾರಾಟ ಮಾಡಿದ್ದ ಸಾಗರದ ಅಕ್ಷಯ್ ಆರ್ಜೆ, ಶಟ್ಟರ್ಸ್ ಗ್ರಾಮದ ಹರ್ಷಿತಾ ಎಸ್ಕೆ ಕುಮಾರ್ ಅಭಿನಂದರನ್ನು ದಸ್ತಗಿರಿ ಮಾಡಿ ಆರೋಪಿತರಿಂದ ನಾಲ್ಕು ಕ್ವಿಂಟಾಲ್ ಇಪ್ಪತ್ತೈದು ಕೆಜಿ ಅಂದಾಜು ಮೌಲ್ಯ ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ರು ಮೌಲ್ಯದ ಕಾಳುಮೆಣಸನ್ನು ವಶಪಡಿಸಿಕೊಂಡಿದ್ದಾರೆ. ಅಲ್ಲದೆ ಪ್ರಕರಣದ ನಾಲ್ಕನೇ ಆರೋಪಿ ವಿಕ್ಕಿಯ ಬಂಧನಕ್ಕೆ ಶೋಧ ಕಾರ್ಯ ಮುಂದುವರೆಸಿದ್ದಾಗಿ ಹೇಳಲಾಗಿದೆ. ಇನ್ನು ಸದರಿ ಕರ್ತವ್ಯ ನಿರ್ವಹಿಸಿದ ಸಾಗರಪೇಟೆ ಪೊಲೀಸ್ ಠಾಣೆಯ ತಂಡಕ್ಕೆ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಶಿವಮೊಗ್ಗ ಜಿಲ್ಲೆಯವರು ಅಭಿನಂದನೆ ಸಲ್ಲಿಸಿರುತ್ತಾರೆ. Nine live news Sagara.